ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕೌಡೆಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ನಾವು ಕಳೆದ ಸಂಚಿಕೆಯಲ್ಲಿ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ಅನುರಾಧ ನಕ್ಷತ್ರ, ಈ ಒಂದು ನಕ್ಷತ್ರದ ವಿಚಾರವಾಗಿ ಜನನ ಫಲಗಳು ಹಾಗೂ ಚರಣ ಫಲಗಳು ಹಾಗೂ ಜೀವಿತಾವಕಾಲದಲ್ಲಿ ಬರುವಂಥ ಸಂಕಟ ಅಥವಾ ಬಾಧೆಗಳು, ಕಂಟಕಗಳು ಯಾವುದು ಅಂತಕ್ಕಂಥ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಜ್ಯೇಷ್ಠಾ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಜನನ ಫಲ, ಚರಣ ಫಲ ಹಾಗೂ ಜೀವಿತಾಕಾಲದಲ್ಲಿ ಬರುವಂಥ ಸಂಕಟಗಳು ಅಥವಾ ಕಂಟಕಗಳ ಬಗ್ಗೆ, ವಿಪತ್ತುಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ ತಮಗೆ. ಏನು ಅಂತಂದ್ರೆ, ಈ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ, ವಿಶೇಷವಾಗಿ ಈ ವ್ಯಕ್ತಿಗಳು ಧನವಂತರಾಗಿರ್ತಾರೆ. ಹಣ, ಆಸ್ತಿ, ಸಂಪತ್ತು, ವಜ್ರ, ವೈಢೂರ್ಯ, ಐಶ್ವರ್ಯ, ಎಲ್ಲ ರೀತಿಯಂಥ ಸಂಪತ್ತು, ಆಸ್ತಿ, ಮನೆ, ಕಾರು, ಬಂಗ್ಲೆ ಅಂತಕ್ಕಂಥದ್ದು ಸಾಕಷ್ಟು ಇರುತ್ತೆ ಇವ್ರ ಹತ್ರ. ಧನವಂತರಾಗಿರ್ತಾರೆ, ಎಲ್ಲವೂ ಕೂಡ ಇವರ ಹತ್ರ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ, ಗೌರವದಿಂದ ಕೂಡ ಬಾಳ್ತಕ್ಕಂಥದ್ದು. ಸಮಾಜದಲ್ಲಿ ಒಳ್ಳೆಯ ಗೌರವದಿಂದ ಗೌರವದಿಂದ ಕೂಡ ಬಾಳ್ತಾ ಇರ್ತಾರೆ. ಸಮಾಜದಲ್ಲಿ ಜನರು ಇವರಿಗೆ ಗೌರವವನ್ನು ಕೂಡ ಕೊಡ್ತಾರೆ ಅಂತಕ್ಕಂಥದ್ದು. ಜೊತೆಗೆ ನೋಡ್ಲಿಕ್ಕೆ ತುಂಬಾ ಲಕ್ಷಣವಾಗಿರ್ತಾರೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು, ಅದ್ರಲ್ಲಿ ವಿಶೇಷವಾಗಿ ಸ್ತ್ರೀಯರು ನೋಡ್ಲಿಕ್ಕೆ ಏನು ಕೇಳಿದ್ರೆ ತುಂಬಾ ಲಕ್ಷಣವಾಗಿರ್ತಕ್ಕಂಥದ್ದು, ಸುಂದರವಾಗಿರ್ತಾರೆ. ಆಕರ್ಷಣೆ ಮನೋಭಾವನೆ ಅಂತಕ್ಕಂಥದ್ದು ಇವ್ರು ನೋಡಿದ ತಕ್ಷಣ ಬರ್ತಕ್ಕಂಥದ್ದು. ಜೊತೆಗೆ ವೈಭವದಿಂದ ಜೀವನ ನಡೆಸ್ತಕ್ಕಂಥ, ವೈಭವದಿಂದ ಅತ್ಯಂತ ಅದ್ಧೂರಿ ಆಗಿರತಕ್ಕಂಥ, ಐಷಾರಾಮಿಗಿರ್ತಕ್ಕಂಥ ಜೀವನವನ್ನು ನಡೆಸ್ತಕ್ಕಂಥವ್ರು ಇವರಾಗ್ತಾರೆ. ಸುಖಭೋಗಗಳನ್ನ ಅನುಭವಿಸ್ತಾರೆ, ಸುಖಭೋಗಗಳನ್ನ ಅನುಭವಿಸ್ತಾ ವೈಭೋಗದಿಂದ ಜೀವನವನ್ನ ಕಳೀತಕ್ಕಂಥವ್ರು ಈ ವ್ಯಕ್ತಿಗಳಾಗಿರ್ತಾರೆ. ಇವರ ಒಂದು ಗುಣ ಸ್ವಭಾವ. ಹಾಗೆ ಏನು ಕೇಳಿದ್ರೆ, ಪ್ರತಾಪಶಾಲಿ ಆಗಿರ್ತಕ್ಕಂಥವ್ರು ಅಂದ್ರೆ ವಿಶೇಷವಾಗಿ ಸಾಹಸ ಪ್ರವೃತ್ತಿ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಸಾಹಸ ಪ್ರವೃತ್ತಿಗಳು, ಆ ಧೈರ್ಯ ಅಂತಕ್ಕಂಥದ್ದು ಹೆಚ್ಚಿಗೆ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ, ಸವಿ ಮಾತುಗಳನ್ನ ಆಡ್ತಕ್ಕಂಥವ್ರು. ವಿಶೇಷವಾಗಿ ಅಂತ ಹೇಳಿದ್ರೆ ಸವಿ ಆಗಿರ್ತಕ್ಕಂಥ ಮಾತುಗಳು ಎಲ್ಲರಿಗೂ ಇಷ್ಟವಾಗ್ತಕ್ಕಂತಹ ಹಿತನುಡಿಗಳನ್ನ, ಸವಿ ಮಾತುಗಳನ್ನ ಆಡ್ತಕ್ಕಂಥವ್ರು, ಆಕರ್ಷಕವಾದಂತಹ ಮಾತುಗಳನ್ನ ಆಡ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಜೊತೆಗೆ ಚತುರರಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಒಳ್ಳೆ ಸಂತಾನ ಭಾಗ್ಯವನ್ನು ಕೂಡ ಹೊಂದಿರ್ತಾರೆ. ವಿಶೇಷವಾಗಿ ಮಕ್ಕಳನ್ನು ಕೂಡ ಇವರು ಹೊಂದಿರ್ತಾರೆ ಅಂತೇಳಿ ಒಳ್ಳೆ ಸಂತಾನ ಭಾಗ್ಯ ವ್ಯಕ್ತಿಗಳಿಗಿರುತ್ತೆ. ಜೊತೆಗೆ ಪ್ರತಿಷ್ಠಾಪಾವಂತರು ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಷ್ಠೆಯಲ್ಲಿ ಅತ್ಯಂತ ಶ್ರೀಮಂತರಾಗಿರ್ತಾರೆ, ಪ್ರತಿಷ್ಠಾಪವಂತರು ಅಂತ ಹೇಳಿ ಕರೀತಾರೆ. ಅತ್ಯಂತ ಪ್ರತಿಷ್ಠೆಯನ್ನ ಹೊಂದಿರತಕ್ಕಂಥವ್ರು, ಸಮಾಜದಲ್ಲಿ ಒಳ್ಳೆ ಗೌರವ, ಪ್ರತಿಷ್ಠೆ, ಗೌರವಗಳನ್ನ ಆ ಮತ್ತೇನು ಕೇಳಿದ್ರೆ ತಾವು ಮಾಡ್ತಕ್ಕಂಥ ಕೆಲಸದ ಆಧಾರದ ಮೇಲೆ ಅದರಲ್ಲಿ ವಿಜಯವನ್ನು ಸಾ ಸಾಧಿಸ್ತಕ್ಕಂಥದ್ದು, ಜಯವನ್ನು ಸಾಧಿಸ್ತಕ್ಕಂಥದ್ದು, ಆ ಮುಖೇನವಾಗಿ ಏನು ಕೇಳಿದ್ರೆ ಒಂದು ಗೌರವ ಪ್ರತಿಷ್ಠೆಯನ್ನ ತಂದುಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಿಗೆ ಇರತಕ್ಕಂಥದ್ದು ಈ ವ್ಯಕ್ತಿಗಳಲ್ಲಿ ಕಂಡು ಬರುತ್ತೆ. ಹಾಗೆ ಜ್ಯೇಷ್ಠಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ, ಈ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ಅಹಂಕಾರ ಇರುತ್ತೆ ವ್ಯಕ್ತಿಗಳು, ಅಹಂಕಾರ ಸ್ವಭಾವ ಉಳ್ತಕ್ಕಂಥವ್ರು, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ನಾನು, ನನ್ನದು, ನಂದೇ ಅಂತಕ್ಕಂತಹ ಮನಸ್ಥಿತಿ, ಎಲ್ಲವೂ ಕೂಡ ತನ್ನಿಂದಲೇ ಅಂತಕ್ಕಂಥ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು, ಅಹಂಕಾರ ಸ್ವಭಾವ ಇರತಕ್ಕಂಥದ್ದು ಮತ್ತು ತನ್ನದೇ ಆಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥವ್ರು. ಜೊತೆಗೆ ಏನು ಕೇಳಿದ್ರೆ ಧಾನ್ಯವಂತರು ಹಾಗೂ ಧನವಂತರು ಕೂಡ ಆಗಿರ್ತಾರೆ. ನಾ ಆಗ್ಲೇ ಹೇಳ್ದೆ, ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಕಲಂತಹ ಧಾನ್ಯವಂತರು, ಎಲ್ಲಾ ರೀತಿಯ ಧಾನ್ಯ ಸಿರಿಗಳನ್ನ ಒಳಗೊಂಡಿರ್ತಕ್ಕಂಥವ್ರು, ಜೊತೆಗೆ ಧನವಂತರು ಕೂಡ ಆಗಿರ್ತಾರೆ, ಶ್ರೀಮಂತರು ಕೂಡ ವ್ಯಕ್ತಿಗಳು ಆಗಿರ್ತಾರೆ. ಹಾಗೆ ಉತ್ತಮ ಬರಹಗಾರರು ಕೂಡ ಆಗಿರ್ತಾರೆ ಅಂತ ಬರುತ್ತೆ. ಉತ್ತಮ ಬರಹಗಾರರು, ಹ್ಮ್ ಕಲೆಯಲ್ಲಾಗಿರ್ಬೋದು, ಒಂದು ಕವಿತೆಯಲ್ಲಾಗಿರ್ಬೋದು, ಸಾಹಿತ್ಯದಲ್ಲಾಗಿರ್ಬೋದು, ಕವನಗಳಲ್ಲಾಗಿರ್ಬೋದು, ಕಲೆ, ಸಾಹಿತ್ಯ, ಬರಹ ಈ ಥರ ಎಲ್ಲ ಏನ್ ಬರುತ್ತೆ ಎಲ್ಲದ್ರ ಬಗ್ಗೆ ಕೂಡ ಬರಹದಲ್ಲಿ ಅತ್ಯಂತ ಆಸಕ್ತಿ ನೋಡ್ತಕ್ಕಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ಸ್ತ್ರೀ ವ್ಯಾಮೋಹ ಕೂಡ ಇವರಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಹಾಗೆ ಹಾಸ್ಯ ಪ್ರವೃತ್ತಿ ಹೆಚ್ಚಾಗಿರುತ್ತೆ. ಅಂದ್ರೆ ಎಲ್ಲರನ್ನು ಕೂಡ ಹಾಸ್ಯ ಮಾಡೋ ಮುಖೇನವಾಗಿ ಎಲ್ಲರನ್ನು ಕೂಡ ನಗನಗಿಸ್ತಾ ಇರತಕ್ಕಂಥದ್ದು, ಹಾಸ್ಯವನ್ನು ಮಾಡ್ತಾ ಇರ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಹಾಸ್ಯವನ್ನು ಮಾಡ್ತಾ ಕೋಪದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಅಥವಾ ಬೇಸರದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಅಥವಾ ಮನಸ್ಸಿಂದ ಯಾರು ಬಳಲ್ತಾ ಇದ್ರೆ, ಮಾನಸಿಕವಾಗಿ ಬಳಲ್ತಾ ಇದ್ರೆ ಅಂತಹ ವ್ಯಕ್ತಿಗಳನ್ನ ನಮ್ಮ ಒಂದು ಹಾಸ್ಯ ಪ್ರವೃತ್ತಿಯಿಂದ ಆ ಥರ ಏನ್ ಮಾಡ್ತಾರೆ ಕೇಳಿದ್ರೆ ಆ ವ್ಯಕ್ತಿಗಳನ್ನ ಆ ನಗುಮುಖದಿಂದ ಹಾಗೂ ಸಂತೋಷವಾಗಿಡ್ಲಿಕ್ಕೆ ವ್ಯಕ್ತಿಗಳು ಪ್ರಯತ್ನ ಪಡ್ತಾರೆ ಅಂತಕ್ಕಂಥದ್ದು. ಇದು ಪ್ರಥಮ ಕ್ಷಣದಲ್ಲಿ ಬರ್ತಕ್ಕಂತಹ ಪ್ರಥಮ ಕ್ಷಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಆಯ್ತು. ಇನ್ನು ಜ್ಯೇಷ್ಠಾ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಇವರು ಸ್ವಲ್ಪ ವ್ಯತಿರಿಕ್ತ ಅಂತ ಹೇಳ್ಬೋದು. ಹೆಚ್ಚಾಗಿ ಕೋಪ ಹೊಳ್ತಕ್ಕಂಥವ್ರು, ಅಂದ್ರೆ ಕೋಪ ಸ್ವಭಾವ, ಸಿಟ್ಟಿನ ಸ್ವಭಾವ ಹೆಚ್ಚಿಗೆ ಇರುತ್ತೆ. ಶೀಘ್ರವಾಗಿ ಕೋಪ ಬರ್ತಕ್ಕಂಥ, ಮೂಗಿನ ತುದಿಲ್ ಕೋಪ ಅಂತ ಹೇಳ್ತಿರಲ್ಲ, ಆ ರೀತಿಯಾಗಿ ಶೀಘ್ರವಾಗಿ ಕೋಪ ಬರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪ ಶಾರೀರಿಕವಾಗಿ ರೋಗಗಳನ್ನ, ಕಾಯಿಲೆಗಳನ್ನ ಹೊಂದಿರ್ತಾರೆ. ಶಾರೀರಿಕವಾಗಿ ಕಾಯಿಲೆಗಳು ಬರ್ತಕ್ಕಂಥದ್ದು, ರೋಗಗಳು ಬರ್ತಕ್ಕಂಥದ್ದು ವ್ಯಕ್ತಿಗಳಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೆ ದಯಾಮಯ ಅಂತಕ್ಕಂಥ ಸ್ವಲ್ಪ ಕಡಿಮೆ, ಪ್ರೀತಿ, ದಯೆ, ಕರುಣೆ ಒಂದರಲ್ಲಿ ಏನು ಕೇಳಿದ್ರೆ ಒಂದು ಸಹಾಯ ಮನೋಭಾವನೆ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಇರುತ್ತೆ. ಜೊತೆಗೆ ಆಲಸ್ಯಗಳಾಗಿರ್ತಾರೆ ಅಂತ ಹೇಳ್ತಾರೆ. ಆಲಸ್ತನ ಯಾವಾಗಲೂ ಕೂಡ ಏನು ಕೇಳಿದ್ರೆ ಪ್ರತಿ ಕೆಲಸದಲ್ಲೂ ಕೂಡ ಆಲಸ್ತನ ತೋರ್ತಕ್ಕಂಥದ್ದು, ಯಾವುದನ್ನು ಕೂಡ ಶೀಘ್ರಾತಿಶೀಘ್ರ ವ್ಯಕ್ತಿಗಳು ಮಾಡೋದಿಲ್ಲ. ಮಾಡಿದ್ರಾಯ್ತು, ನೋಡಿದ್ರಾಯ್ತು ಅಂತಕ್ಕಂಥ ಮನೋಭಾವನೆ ಹೆಚ್ಚಿಗೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಜೀರ್ಣ ಆಗಿರ್ತಾರೆ, ಅಂದ್ರೆ ಜಿಪುಣರಾಗಿರ್ತಕ್ಕಂಥವ್ರು. ತುಂಬಾ ಏನು ಕೇಳಿದ್ರೆ ಜಿಪುಣತನ, ಏನೇ ಇರ್ತಕ್ಕಂಥ ವಸ್ತುಗಳನ್ನ ಅಥವಾ ಪದಾರ್ಥಗಳನ್ನ, ತಮ್ಮಲ್ಲಿರ್ತಕ್ಕಂಥ ಸೊತ್ತನ್ನ ಅಷ್ಟು ಸುಲಭವಾಗಿ ಖರ್ಚಾಗ್ಲಿಕ್ಕೆ ಬಿಡೋದಿಲ್ಲ. ಸ್ವಲ್ಪ ಜಿಪುಣತನ ಅಂತಕ್ಕಂಥ ಕೂಡ ಈ ವ್ಯಕ್ತಿಗಳು ಹೆಚ್ಚಾಗಿ ಇರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಜ್ಯೇಷ್ಠಾ ನಕ್ಷತ್ರ ತೃತೀಯ ಹಾಗೂ ಚತುರ್ಥ ಚರಣ, ಮೂರು ಹಾಗೂ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ಹೊಟ್ಟೆ ಕಿಚ್ಚಿನ ಸ್ವಭಾವ, ಅಸೂಯೆ ಮನೋಭಾವನೆ. ಬೇರೆಯವರ ಚೆನ್ನಾಗಾಗ್ತಾ ಇದ್ರೆ ಬೇರೆಯವ್ರ ಬಗ್ಗೆ ಏನು ಕೇಳಿದ್ರೆ ಸ್ವಲ್ಪ ಅಸೂಮಾನ ಹುಡ್ತಕ್ಕಂಥದ್ದು. ವ್ಯಕ್ತಿ ಒಳ್ಳೇದಾಗ್ತಾ ಇದೆ ಅಥವಾ ಏನಾದ್ರು ಒಂದು ಒಳ್ಳೇದನ್ನು ಮಾಡ್ಕೊಳ್ತಾ ಇದ್ದಾರೆ, ಜೀವನದಲ್ಲಿ ಮುಂದೆ ಬರ್ತಿದ್ದಾರೆ ಅಂದ್ರೆ ತಾವು ಆ ರೀತಿ ಆಗಾಗಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಹೊರತುಪಡಿಸಿ ಸ್ವಲ್ಪ ಅಸೂಯೆ ಗುಣ ಇರ್ತಕ್ಕಂಥದ್ದು. ಅವ್ರಿಗೆ ಯಾಕೆ ಇದೆಲ್ಲ ಸಿಗ್ತಾ ಇದೆ, ನಮ್ಗೆ ಯಾಕೆ ಸಿಗಲ್ಲ ಅಂತಕ್ಕಂಥ ಹೊಟ್ಟೆ ಕಿಚ್ಚಿನ ಸ್ವಭಾವ ಸ್ವಲ್ಪ ಈ ವ್ಯಕ್ತಿಗಳಲ್ಲಿ ಕಂಡುಬರುತ್ತೆ. ಜೊತೆಗೆ ನೋಡೋದಾದ್ರೆ ತೀವ್ರವಾಗಿರ್ತಕ್ಕಂಥ ಕೋಪ, ನಾನು ಆಗ್ಲೇ ಹೇಳಿದೆ ಎರಡನೇ ಸ್ವಭಾವದಲ್ಲಿ ಹಾಗೆ ಬಂತು, ತೀವ್ರವಾಗಿರ್ತಕ್ಕಂಥ ಕೋಪ ಅಂತ ಬರ್ತಾ ಉಂಟು ಮೂರು ಹಾಗೂ ನಾಲ್ಕನೇ ಒಂದು ಚರಣದಲ್ಲಿ. ತೀವ್ರ ಅಂದ್ರೆ ಹೆಚ್ಚಿಗೆ ಶೀಘ್ರಾತಿ ಶೀಘ್ರ ಕೋಪ ಮಾಡ್ಕೊಳ್ತಕ್ಕಂಥ, ಅದರಿಂದ ದುಷ್ಪರಿಣಾಮಗಳು ಉಂಟಾಗತ್ತೆ, ಜೀವನದಲ್ಲಿ ತೊಂದರೆಗಳು, ಆಘಾತಗಳು, ನೋವುಗಳು, ಸಂಕಟಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಜೊತೆಗೆ ಸ್ವಲ್ಪ ಪಾಪ ಕೃತ್ಯಗಳನ್ನು ಮಾಡ್ತಕ್ಕಂಥವ್ರು, ಸ್ವಲ್ಪ ಹೀನವಾಗಿರ್ತಕ್ಕಂತಹ ಪಾಪ ಕೃತ್ಯಗಳನ್ನ ಮಾಡ್ತಕ್ಕಂಥ ಸ್ವಭಾವ ಕೂಡ ಇವರಲ್ಲಿ ಹೆಚ್ಚಾಗಿ ಇರ್ತಕ್ಕಂಥದ್ದು. ಜೊತೆಗೆ ನೇತ್ರಕ್ಕೆ ಸಂಬಂಧಪಟ್ಟಂತಹ, ಅಂದ್ರೆ ಕಣ್ಣಿಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಬರ್ತಕ್ಕಂಥದ್ದು. ನೇತ್ರಕ್ಕೆ ಅಂದ್ರೆ ಕಣ್ಣಿನ ಆ ಕಣ್ಣಿಗೆ ಸಂಬಂಧಪಟ್ಟ ಹಾಗೆ ರೋಗಗಳು, ಕಾಯಿಲೆಗಳು ಬರ್ತಕ್ಕಂಥದ್ದು ಈ ವ್ಯಕ್ತಿ ಹೆಚ್ಚಾಗಿರುತ್ತೆ. ವ್ಯಾಧಿಗಳಿಂದ ನರಳ್ತಾರೆ, ಸ್ವಲ್ಪ ವ್ಯಾಧಿಗಳಿಂದ ನರಳಾಡ್ತಕ್ಕಂಥ ಪರಿಸ್ಥಿತಿ, ವ್ಯಾಧಿಯಿಂದ ಹೋರಾಡ್ತಕ್ಕಂಥ ಪರಿಸ್ಥಿತಿ ಈ ವ್ಯಕ್ತಿಗಳು ಬರ್ತಕ್ಕಂಥದ್ದು. ಹಾಗೆ ಏನ್ ಮಾಡ್ತಾರೆ ಕೇಳಿದ್ರೆ ದಾನವನ್ನು ಮಾಡ್ತಾರೆ, ಆದರೆ ಅದನ್ನ ಸಹಿಸೋದಿಲ್ಲ. ಏನ್ ಕೇಳಿದ್ರೆ ಬೇರೆಯವ್ರು ಮಾಡ್ತಕ್ಕಂಥ ದಾನವನ್ನು ಇವ್ರು ಸಹಿಸೋ, ತಾವು ಮಾಡ್ತಕ್ಕಂಥ ದಾನವನ್ನು ಮಾತ್ರ ಇಷ್ಟಪಡ್ತಕ್ಕಂಥ, ಬೇರೆಯವ್ರು ಮಾಡ್ತಕ್ಕಂಥ ದಾನ ಇವರಿಗೆ ಅಷ್ಟೊಂದು ಇಷ್ಟವಾಗೋದಿಲ್ಲ. ಮತ್ತೇನು ಕೇಳಿದ್ರೆ ಕೆಲವು ವಿಚಾರದಲ್ಲಿ ಈ ವ್ಯಕ್ತಿಗಳು ದಯಾ ದಾಕ್ಷಿಣ್ಯವನ್ನು ಕೂಡ ಹೊಂದಿರ್ತಾರೆ. ಹೇಳಿದ್ನಲ್ಲ, ದಾನವನ್ನು ತಾವು ಮಾಡ್ತಾರೆ, ಆದ್ರೆ ಬೇರೆಯವ್ರು ಮಾಡಿದ್ರು ಸಹಿಸ್ಲಿಕ್ಕೆ ಆಗೋದಿಲ್ಲ. ಜೊತೆಗೆ ಏನು ಕೇಳಿದ್ರೆ ಅಂತಹ ವ್ಯಕ್ತಿಗಳನ್ನು ಕಂಡ್ರಾಗ ಸ್ವಲ್ಪ ದಯಾದಾಕ್ಷಿಣ್ಯ ಅಂತಕೊಂಡು ಈ ವ್ಯಕ್ತಿಗಿರುತ್ತೆ. ಮೂರು ಹಾಗೂ ನಾಲ್ಕನೇ ಜನ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ದಯಾದಾಕ್ಷಿಣ್ಯ ಕೂಡ ಇರ್ತಕ್ಕಂಥದ್ದು. ಅಂದ್ರೆ ದಾನ ಮಾಡ್ತಕ್ಕಂಥ ಪ್ರವೃತ್ತಿ, ಸ್ವಲ್ಪ ಕರುಣೆ, ಪ್ರೀತಿ ಅಂತಕ್ಕಂಥ ಮನೋಭಾವನೆ ಕೂಡ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಹಾಗೂ ಕೊನೆಯದಾಗಿ ನೋಡಿದ್ರೆ ಸ್ವಲ್ಪ ಅದೇ ರೀತಿಯಾಗಿ ಎಷ್ಟು ಶೀಘ್ರಾತಿ ಶೀಘ್ರ ಕೋಪ ಬರುತ್ತೋ ಅದೇ ರೀತಿಯಾಗಿ ಸ್ವಲ್ಪ ಸಮಾಧಾನ ಮನಸ್ಥಿತಿಯನ್ನು ಕೂಡ ಈ ವ್ಯಕ್ತಿಗಳು ಹೊಂದ್ತಾರೆ. ಅಂದ್ರೆ ಕೋಪ ಅಂದ್ರೆ ಶೀಘ್ರಾತಿ ಕೋಪ, ಸಮಾಧಾನ ಅಂದ್ರೆ ಅತೀ ಸಮಾಧಾನ ಅಂತ. ಅತೀ ಸಮಾಧಾನ ಅಂದ್ರೆ ದೇವರಂತ ಮನುಷ್ಯ ನೋಡ್ಲಿಕ್ಕೆ ಹೋದ್ರೆ ಹೆಂಗ್ ಹೇಳಿದ್ರೆ, ಓ ದೇವರಂತ ಮನುಷ್ಯನಪ್ಪ, ಇವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅಂತಕ್ಕಂಥ ಭಾವನೆ. ಅಷ್ಟು ಸಮಾಧಾನವಾದಂಥ ಮನಸ್ಥಿತಿಯನ್ನು ಕೂಡ ಈ ವ್ಯಕ್ತಿಗಳು ಕೆಲವೊಂದು ಸಾರಿ ಹೊಂತಾರೆ ಅಂತಕ್ಕಂಥದ್ದು. ಇದು ಜ್ಯೇಷ್ಠಾ ನಕ್ಷತ್ರ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಚತುರ್ಥ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದಿಷ್ಟು ಸ್ವಭಾವ ಗುಣಗಳು ಅಂತ ಆಯ್ತು. ಇನ್ನು ಜ್ಯೇಷ್ಠಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜೀವಿತ ಕಾಲಾವಧಿಯಲ್ಲಿ ಬರ್ಬೋದಂತಹ ಸಮಸ್ಯೆಗಳು, ಕಂಟಗಳು, ವಿಪತ್ತುಗಳು ಅಥವಾ ಬಾಧೆಗಳು, ಕಾಯಿಲೆಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ಒಂದು ವ್ಯಕ್ತಿಗಳು ಹುಟ್ಟಿರ್ತಕ್ಕಂಥ ಒಂದನೇ ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ, ಒಂದು ಮಂದಾಗ್ನಿ ರೋಗ ಬರ್ತಕ್ಕಂಥದ್ದು. ಅಂದ್ರೆ ಮಂದ ಬುದ್ಧಿಯಿಂದ ಉಂಟಾಗ್ತಕ್ಕಂಥದ್ದು, ಮಂದ ಬುದ್ಧಿ ಮಂದ ಬುದ್ಧಿ ಇರ್ತಕ್ಕಂಥ ಒಂದಿಷ್ಟು ಕಾಯಿಲೆಗಳು ಇವರಿಗೆ ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅಗ್ನಿಯಿಂದ ಕೂಡ ಈ ವ್ಯಕ್ತಿಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಅಗ್ನಿಯಿಂದ ಕೂಡ ತೊಂದರೆ ಆಗ್ತಕ್ಕಂಥದ್ದು. ಜೊತೆಗೆ ಒಂದು ಮೂರು ವರ್ಷ ಆದ್ಮೇಲೆ ಶೀತವಾತಾದಿ ವ್ಯಾಧಿ ಪೀಡಿ, ಇದು ಚಿಕ್ಕ ವಯಸ್ಸಿನಲ್ಲಿ ಬರ್ಬೋದಂತ ಆ ಸಾಮಾನ್ಯವಾಗಿರತಕ್ಕಂಥ ಒಂದು ಕಾಯಿಲೆ. ವಾತ, ಪಿತ್ತ, ಶೀತ ಎಲ್ಲರಿಗೂ ಬರ್ತಕ್ಕಂಥದ್ದೇ ಇದೊಂದು ಕಾಯಿಲೆ. ಇನ್ನು ಒಂದು ಒಂಬತ್ತು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಸ್ವಲ್ಪ ವಿಷಮ ಜ್ವರದಿಂದ ಅನುಭವಿಸ್ತಾ ನೋವನ್ನು ಅನುಭವಿಸ್ತಕ್ಕಂಥದ್ದು, ವಿಷಮ ಜ್ವರದಿಂದ ವಿಪರೀತವಾಗಿರ್ತಕ್ಕಂಥ ಜ್ವರದಿಂದ ನೋವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಒಂದು ಹತ್ತು ವರ್ಷ ಆದ್ಮೇಲೆ ವಿಷಜಂತುಗಳಿಂದ ಅಂದ್ರೆ ಹಾವು, ಚೇಳು ಅಂತ ಏನು ಕರಿತೇವೆ ಇವುಗಳಿಂದ ತೊಂದರೆ ಆಗ್ತಕ್ಕಂಥದ್ದು. ಹಾಗೆ ಒಂದು ಇಪ್ ಒಂದು ಹದಿನಾರರಿಂದ ಇಪ್ಪತ್ತು ವರ್ಷ ಆದ್ಮೇಲೆ ನೀರಿಂದ ಗಂಡಾಂತರ ಬರ್ತಕ್ಕಂಥದ್ದು, ಮತ್ತೆ ಅಪಮೃತ್ಯು ಕಂಠಗಳು ಹೆಚ್ಚಾಗಿ ಸಂಭವಿಸ್ತಕ್ಕಂಥದ್ದು. ಹದಿನಾರರಿಂದ ಇಪ್ಪತ್ತು ವರ್ಷ ಸ್ವಲ್ಪ ಅಪಮೃತ್ಯು ಕಂಠಗಳು, ವಾಹನ ಅಪಘಾತಗಳಾಗಿರ್ಬೋದು, ಶರೀರ ಬಾಧೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಂಥ ಸಮಸ್ಯೆಗಳಿಂದ ಬಳಲ್ತಕ್ಕಂಥದ್ದು. ಜೊತೆಗೆ ಒಂದು ಇಪ್ಪತ್ನಾಲ್ಕು ವರ್ಷ ಆದ ಮೇಲೆ ಏನು ಕೇಳಿದ್ರೆ ವಿಷಯೋಗದ ಬಾಧೆ ಬರ್ತಕ್ಕಂಥದ್ದು. ಒಂದು ಏನಾಗುತ್ತೆ ಕೇಳಿದ್ರೆ ಕೆಟ್ಟ ಗಳಿಗೆ ಬರುತ್ತೆ ಜೀವನದಲ್ಲಿ ಇಪ್ಪತ್ನಾಲ್ಕು ವರ್ಷ ಆದ್ಮೇಲೆ. ಅದರಿಂದ ತುಂಬಾ ಜೀವನದಲ್ಲಿ ನೋವನ್ನು ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ಈ ವ್ಯಕ್ತಿಗಳಿಗೆ ಕಾಣುತ್ತೆ. ಒಂದು ಮೂವತ್ಮೂರು ವರ್ಷ ಆದ್ಮೇಲೆ ಸಹೋದರ ಅಥವಾ ಬಂಧು ಬಾಂಧವರಿಂದ ಏನಾಗುತ್ತೆ ಕೇಳಿದ್ರೆ ತೊಂದರೆ ಆಗ್ತಕ್ಕಂಥದ್ದು. ಅವರಿಂದವ ಅವರಿಂದ ಏನು ಕೇಳಿದ್ರೆ ಸಹೋದರ ಅಥವಾ ಬಂಧುಗಳು ಇವರಿಂದ ಪ್ರಾಣ ಭಯ ಅಂತಕ್ಕಂಥದ್ದು ಹೆಚ್ಚಾಗಿ ಬರುತ್ತೆ ಅಂತ ಹೇಳ್ತಾರೆ. ಪ್ರಾಣಕ್ಕೆ ಭಯ ಅಂತಕ್ಕಂಥದ್ದು ಉಂಟಾಗತ್ತೆ, ತೊಂದರೆ ಆಗ್ತಕ್ಕಂಥದ್ದು. ಒಂದು ನಲವತ್ತೆಂಟು ವರ್ಷ ಆದ್ಮೇಲೆ ಒಂದು ಮಹಾಪೀಡೆ ಉಂಟಾಗುತ್ತೆ. ಅದರಿಂದ ತುಂಬಾ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ.
ಅದೇ ರೀತಿಯಾಗಿ ಒಂದು ಅರವತ್ತು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ತನ್ನ ಪರಿವಾರದಿಂದಲೇ ಜೀವಕ್ಕೆ ತೊಂದರೆ ಆಗ್ತಕ್ಕಂಥದ್ದು. ಒಂದು ಅರವತ್ತು ವರ್ಷ ಆದ್ಮೇಲೆ ತನ್ನ ಪರಿವಾರ ಅಂತ ಏನಿರುತ್ತೆ, ಕುಟುಂಬ ಪರಿವಾರದಿಂದಲೇ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರತಕ್ಕಂಥದ್ದು. ಇದನ್ನೆಲ್ಲವನ್ನ ದಾಟಿದ್ರು ಅಂತ ಹೇಳಿದ್ರೆ ಈ ವ್ಯಕ್ತಿಗಳು ಇವ್ರು ಏನಾಗುತ್ತೆ ಕೇಳಿದ್ರೆ ಒಂದು ಎಂಬತ್ನಾಲ್ಕು ವರ್ಷಗಳಷ್ಟು ಆಯುಷ್ಯ ಹೆಚ್ಚಾಗಿ ಕಂಡು ಬರ್ತೀವಿ ವ್ಯಕ್ತಿಗಳು. ಎಲ್ಲವನ್ನ ಬಾಧೆಗಳು, ಸಂಕಟಗಳು, ಬೇರೆ ಒಂದು ತೊಂದರೆ, ಪರಿವಾರದ ತೊಂದರೆ, ಆ ಬಂಧುಗಳಿಂದ ತೊಂದರೆ, ಸಹೋದರನ ತೊಂದರೆ, ಇವೆಲ್ಲವನ್ನು ಪಾರಾದ್ರೂ ಭಗವಂತ ಆಯುಷ್ಯ ಚೆನ್ನಾಗಿ ಇಟ್ಟಿದ್ದ, ಗಟ್ಟಿ ಇಟ್ಟಿದ್ದ, ಅಥವಾ ಈ ವ್ಯಕ್ತಿಗಳು ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ರು, ಕರ್ಮಗಳನ್ನು ಚೆನ್ನಾಗಿ ಮಾಡ್ತಾ ಇದ್ರು ಅಂದ್ರೆ ಈ ವ್ಯಕ್ತಿಗಳಿಗೆ ಭಗವಂತ ಎಂಬತ್ನಾಲ್ಕು ವರ್ಷದಷ್ಟು ಆಯುಷನ್ನ ಕೊಟ್ಟಿರ್ತಕ್ಕಂಥದ್ದು. ಇದಿಷ್ಟು ಜ್ಯೇಷ್ಠಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಜನನ ಫಲ, ಚರಣ ಫಲ ಹಾಗೂ ಜೀವನದಲ್ಲಿ ಒದಗಿ ಬ ಬರಬಹುದಂತಹ ಒಂದಿಷ್ಟು ವ್ಯಾಧಿಗಳು, ಸಂಕಟಗಳು, ಬಾಧೆಗಳು ಅಂತ ತಿಳ್ಕೊಬೋದು. ಅದೇ ರೀತಿಯಾಗಿ ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ಮೂಲಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ, ಇನ್ನು ಯಾವುದು ಜ್ಯೇಷ್ಠ ಆಯ್ತಲ್ವಾ, ಜ್ಯೇಷ್ಠ ಆದ್ಮೇಲೆ ಬರ್ತಕ್ಕಂಥ ಮೂಲಾ ನಕ್ಷತ್ರ, ಈ ಒಂದು ಮೂಲಾ ನಕ್ಷತ್ರದಲ್ಲಿ ಬರೋ ಬರ್ಬೋದಂತಹ ವ್ಯಕ್ತಿಗಳ ಚರಣಫಲ, ಕಂಠಗಳು ಹಾಗೂ ವ್ಯಾಧಿಗಳು ಈ ಒಂದು ವಿಚಾರವಾಗಿ ತಿಳಿದುಕೊಳ್ಳೋಣ. ಆ ಮುಂದಿನ ಸಂಚಿಕೆಯಲ್ಲಿ ಆ ಒಂದು ನಕ್ಷತ್ರದ ವಿಚಾರವಾಗಿ ತಮಗೆ ಖಂಡಿತವಾಗಿಯೂ ಮಾಹಿತಿ ಸಿಗ್ತಕ್ಕಂಥದ್ದು. ನಮ್ಮ ಒಂದು ಸನಾತನ ನೈಂಟಿ ಫೈವ್ ಚಾನಲ್ನಲ್ಲಿ ಈಗಾಗಲೇ ಕೂಡ ಹಲವಾರು ನಕ್ಷತ್ರಗಳಿಗೆ ಸಂಬಂಧಪಟ್ಟ ಆಗಿರತಕ್ಕಂತಹ ವಿಚಾರಗಳು ಈಗಾಗಲೇ ಬರ್ತಾ ಇದೆ. ಅವೆಲ್ಲವೂ ಕೂಡ ಬೆಳಗ್ಗೆ ಸರಿಸುಮಾರು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಆ ವಿಡಿಯೋ ಏನಾಗುತ್ತೆ ಕೇಳಿದ್ರೆ ಅಲ್ಲಿ ಅಪ್ಲೋಡ್ ಆಗುತ್ತೆ. ತಾವೆಲ್ಲರೂ ಕೂಡ ಅಲ್ಲಿ ಹೋಗಿ ವೀಕ್ಷಣೆಯನ್ನ ಮಾಡಬಹುದು. ಅದನ್ನು ಹೊರತುಪಡಿಸಿ ಏನು ಕೇಳಿದ್ರೆ ಕೆಲವೊಂದಿಷ್ಟು ಶಾಪ್ಗಳಿಗೆ ಸಂಬಂಧಪಟ್ಟ ಹಾಗೆ, ಕೆಲವೊಂದಿಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಭೂಮಿ ವಿಚಾರ ಸಂಬಂಧಪಟ್ಟ ಹಾಗೆ, ಆರೋಗ್ಯ ಸಂಬಂಧಪಟ್ಟ ಹಾಗೆ, ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತು ಹಲವಾರು ರೀತಿಯ ವಿಷಯಗಳ ಕುರಿತಾಗಿ ಒಂದಿಷ್ಟು ವಿಡಿಯೋಗಳು ಕೂಡ ಈಗಾಗಲೇ ಅಪ್ಲೋಡ್ ಆಗಿರತಕ್ಕಂಥದ್ದು. ತಮಗೆ ಖಂಡಿತವಾಗ್ಲೂ ಕೂಡ ಆ ವಿಡಿಯೋಗಳನ್ನು ನೋಡೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಮಾಹಿತಿ ಸಿಗುತ್ತೆ, ಪರಿಹಾರ ಕೂಡ ಸಿಗುತ್ತೆ ಅಂತ ಹೇಳಿ ನಂಬಿದ್ದೇನೆ. ಅದೇಗಿ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ನಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.